He hasn't changed a bit. ನಾನು ಅವತ್ತಿನ ದಿವಸ ಅವನ್ನ ನೋಡಿದಾಗ ಯಾವ ಸ್ಮೈಲ್ ಇತ್ತು, ಯಾವೊಂದು ಆ, ಒಳ್ಳೆ ಮುಗ್ಧ ಮನಸ್ಸಿನ ಮ್, ಒಬ್ಬ ವ್ಯಕ್ತಿನ ಮಾತಾಡ್ಸಿದ್ರೆ ಎಷ್ಟು ಸಂತೋಷ ಆಗುತ್ತೋ ಅಷ್ಟೇ ಸಂತೋಷ ಇವತ್ತಿಗೂ ಆಗುತ್ತೆ. You haven't changed a bit. ಜೊತೆಗೆ ಅವತ್ತು ಅವನ ಕಣ್ಣಲ್ಲಿ ತುಂಬ ದೊಡ್ಡ ಕನಸಿಟ್ಕೊಂಡಿದ್ದ ಅವನು, ದೊಡ್ಡ ಸಿನಿಮಾ ಮಾಡಬೇಕು, ಡೈರೆಕ್ಟರ್ ಆಗಬೇಕು. ಪ್ರತಿ ಬಾರಿ ನಾನು ನಾನು ಭೇಟಿ ಮಾಡಿದಾಗ್ಲೂ ನಿನ್ನ ಕನಸು ನನಸು ಆಗೇ ಆಗುತ್ತೆ ವರುಣ್ ಅಂತ ಹೇಳ್ತಿದ್ದೆ. ಸೊ ಇವತ್ತು ವರುಣ್ ಸಿನಿಮಾನ ಟೀಸರ್ ಲಾಂಚ್ಗೆ ನಾನು ಬಂದಿದ್ದೀನಿ ಅಂತಂದರೆ ತುಂಬ ಹೆಮ್ಮೆ ಆಗ್ತಿದೆ ನನಗೆ. Varun, all the very best. ಅದಕ್ಕೆ ಸರಿಯಾಗಿ ನಿನ್ನ ತಂದೆ ತಾಯಿ, ಆ, ನಿನ್ನ ಪತ್ನಿ, ಆಕೆಗೆ ನಿಜವಾಗ್ಲೂ ಎಲ್ಲ ಕ್ರೆಡಿಟ್ ಹೋಗಬೇಕು. ಯಾಕೆಂತಂದರೆ ಯೂಶಲಿ ಏನಾಗುತ್ತೆ, ಈ ಸಿನಿಮಾ ರಂಗದಲ್ಲಿ ಸಿನಿಮಾನಲ್ಲೇ ಎಷ್ಟು ಮುಳುಗೋಗಿರ್ತಾರೆ ಹುಡುಗರು ಅಂತಂದರೆ, ತಂದೆ ತಾಯಿ ಆಸೆಗಳಿರಬಹುದು ಅಥವಾ ಅವರ ಕರಿಯರ್ ಬೇರೆ ಆ, ಯಾವುದೇ ಫೀಲ್ಡಲ್ಲಿ ಮಾಡಬೇಕು ಅಂತಿದ್ರೆ ಅದನ್ನೆಲ್ಲ ಬಿಟ್ಟು ಮದುವೆ ಮಾಡ್ಕೊಳ್ದಿರನೆ, it's a very different life. So ಆ ಹಾ ಆ ಥರ ನಾನು ಎಲ್ಲಿ ವರುಣ ಹಾಗಾಗ್ಬಿಡ್ತಾನೋ ಅಂತ ಅನ್ಕೊಂಡಿದ್ದೆ. ಎಂಥದೂ ಇಲ್ಲ, ತಂದೆ ತಾಯಿಗೆ ಏನೇನು ಬೇಕು ಎಲ್ಲವನ್ನೂ ನಿಭಾಯಿಸ್ತಾ ಆ ಒಂದು ಜವಾಬ್ದಾರಿನ ಹೊತ್ಕೊಂಡು, ಆ, ಜೊತೆಗೆ ಮದುವೆ ಆದ, ಮದುವೆಗೆ ಹೋಗಿದ್ದೆ, ಅದಾದಮೇಲೆ ಇಬ್ಬರು ಮಕ್ಕಳು ಅಂತ ವಿಷಯ ಬಂತು, ತುಂಬ ಸಂತೋಷವಾಯಿತು. ತನ್ನ ರೆಸ್ಪಾನ್ಸಿಬಿಲಿಟಿಗೆ ಯಾವುದೇ ರೀತಿ ಕುಂದು ಕೊರತೆ ಬರ್ದಿರೋ ಹಾಗೆ ಮಾಡಿಕೊಂಡು ಜೀವನನ ನಡೆಸ್ಕೊಂಡು ಎಲ್ರಿಗೂ ಮಾದರಿಯಾಗಿದ್ಕೊಂಡು ತನ್ನ ಕನಸನ್ನು ಸಹ ಬಿಡದಿರನೆ ಕನಸಿನ ಹಿಂದೆ ಆ, ಏನೋ ಹೇಳ್ತಾರಲ್ಲ, ಆ, ಯಾವತ್ತಿದ್ರೂ ಕನಸು ನಮ್ ಯಾವತ್ತೂ ನಾವು ಬಿಟ್ಕೊಡ್ಬಾರ್ದು ನಮ್ಮ ಜೀವನದಲ್ಲಿ ಅಂತ. ಸೊ ಕನಸಿನ ಹಿಂದೆ ಆ, ಓಡಿ ಅದನ್ನು ಸಾಧಿಸಿ ಇವತ್ತಿನ ದಿವಸ ಎಲ್ರಿಗೂ ಹೆಮ್ಮೆಯನ್ನ ಮ್, ಒಂಥರ ಮೂಡಿಸಿದ್ದಿ, ಇಡೀ ಫ್ಯಾಮಿಲಿಗೆ ಹಾಗೂ ನಮ್ಮೆಲ್ಲರಿಗೂ. ಒಳ್ಳೇದಾಗಲಿ ವರುಣ್. ಜೊತೆಗೆ ನೆಕ್ಸ್ಟ್ ನಾವು ಮಾತಾಡಬೇಕಾಗಿರೋದೇ ಖಂಡಿತವಾಗಿಯೂ ನಮ್ಮ ಪ್ರೊಡ್ಯೂಸರ್ ಹಾಗೂ ಹೀರೋ. ಇವರು ನಿಜವಾಗ್ಲೂ ಇಂಥವರಿಗೆ ಏನೊಂದು ಸಪೋರ್ಟ್ ನೀಡಿದಿರಲ್ಲ, Namma Kannada ಚಿತ್ರರಂಗಕ್ಕೆ ನಿಮ್ಮಂಥವ್ರು ಇನ್ನೂ ಹೆಚ್ಚೆಚ್ಚು ಬರಬೇಕು. ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿ ನೀವು. ಈ ಟೀಸರ್ ತುಂಬ ನಮ್ಮೆಲ್ರಿಗೂ ಅಫ್ಕೋರ್ಸ್ ಕುತೂಹಲ ಮೂಡಿಸೇ ಮೂಡಿಸಿದೆ. ಆ, ಈ ಒಂದು ಮ- ಏನೋ ಈ ಏನೋ ಟ್ರೆಂಡಿಂಗ್ ಇದೆ, ಆ, ಚಿತ್ರಗಳು ಏನೇನು ಬರ್ತಿದೆ ಅದನ್ನೂ ಮ್, ಗಮನದಲ್ಲಿ ಇಟ್ಕೊಂಡು ಜೊತೆಗೆ ಹೊರತುಪಡಿಸಿ ಏನೋ ಒಂದು ಕೊಡ್ಲಿಕ್ಕೆ ಹೋಗಿದ್ದೀರಿ ಈ ಒಂದು ಟೀಸರಲ್ಲಿ ಅರ್ಥವಾಗ್ತಿದೆ. ಬಟ್ ಸಿನಿಮಾ ನೋಡಿದಾಗಲೇ ಗೊತ್ತು ಏನಿದೆ ಅಂತ ಹೇಳಿ. ಜೊತೆಗೆ ಆ, ಹೀರೋಯಿನ್ ಇದ್ದಾರೆ. And then Priya Priya all the very best, ನಿಮಗೂ ಸಹ ಒಳ್ಳೇದಾಗಲಿ, ತುಂಬ ಮುದ್ದಾಗಿ ಕಾಣ್ತೀರಿ. ಆ್ಯಂಡ್ then ಒಂದೇ ಒಂದು ಶಾಟ್ ಇದೆ, ಸೊ ಹಾಗಾಗಿ ನಿಮ್ಮ ನಟನೆ ಬಗ್ಗೆ ಇನ್ನೂ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗೋದು. ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರುತ್ತೆ, ಯಾಕೆಂತಂದರೆ ವರುಣ್ ಸೆಲೆಕ್ಟ್ ಮಾಡಿದ್ದಾರೆ, ಮ್, ನಮ್ಮ ಹೀರೋ ಸೆಲೆಕ್ಟ್ ಮಾಡಿದ್ದಾರೆ ನಿಮ್ಮನ್ನು ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದ್ದೇ ಇರುತ್ತೆ, ನಿಮ್ಮ ಪ್ರತಿಭೆ ಇರುತ್ತೆ ಅಂತ ಆ, ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಒಳ್ಳೇದಾಗಲಿ. ಇದೆಲ್ಲದ್ರ ಜೊತೆಗೆ ಇನ್ನೊಬ್ರು ತುಂಬ ಸ್ಪೆಷಲ್ ಒಬ್ರು ಇದೆ ಇದ್ದಾರೆ, ಆ, ಸುಧಾ ಬೆಳವಾಡಿಯವರು. ಇವರು ನನಗೆ ಎಷ್ಟು ಕ್ಲೋಸು ಅಂತಂದರೆ, ಖಂಡಿತವಾಗಿಯೂ ನಾವೇನು ಎವ್ರಿ ವರ್ಷ ಮೀಟ್ ಮಾಡ್ತೀವಿ ಅನ್ನೋದಂತೂ ಇಲ್ಲ. ಯಾಕೆ ಹೇಳ್ತೀನಿ ಅಂತಂದರೆ, ನಾನು ಸ್ಕೂಲಲ್ಲಿದ್ದಾಗ ಅವ್ರ ಜೊತೆ ನಾನು ಆ್ಯಕ್ಟ್ ಮಾಡ್ಲಿಕ್ಕೆ ಶುರು ಮಾಡಿದ್ದು ಸೀರಿಯಲಲ್ಲಿ, ಸೀತಾರಾಮ್ ಟಿ ಎನ್ ಸೀತಾರಾಮ್ ಸರ್ ಸೀರಿಯಲಲ್ಲಿ ಮಾಡೋಕ್ಕೆ ಶುರು ಮಾಡಿದ್ದು. ಸೊ ಅವತ್ತಿಂದ ಅಮ್ಮ ಇವತ್ತವರೆಗೂ ನಮಗೆ ಆಬ್ವಿಯಸ್ಲಿ ನಾನು ಅವ್ರ ಬಗ್ಗೆ ಏನು ಹೇಳಲೇಬೇಕಾಗಿಲ್ಲ, ಎಲ್ರಿಗೂ ಗೊತ್ತಿದೆ, ಮನೆ ಮನೆಯಲ್ಲಿರೋ ಪ್ರತಿಯೊಬ್ಬ ಕನ್ನಡಿಗರಿಗೂ ಗೊತ್ತಿದೆ ಅವ್ರು ಏನು ಅಂತ. ಸೊ ಇವತ್ತು ಸುಧಾ ಮೇಡಮ್ನ ಮೀಟ್ ಮಾಡಿ ತುಂಬ ತುಂಬ ಖುಷಿ ಆಯಿತು. And all the very best the whole team. ಒಳ್ಳೇದಾಗಲಿ ಸಿನಿಮಾಗೆ. ನೋಡೋಣ ಏನಾಗುತ್ತೆ ಅಂತ. ನಲ್ಲಿ ನನಗೆ ಒಂದು ಮತ್ತೊಂದು ಅವಕಾಶ ಕೊಟ್ಟಿದ್ರು ಸರ್. ಸೊ ನಮ್ಮ ಒಂದು ಏನಂತಾರೆ ಬಾಂಡಿಂಗ್ ಏನಿದೆ ಇದು, this is very special. ಒಂಥರ ದೇವರು ನನಗೆ ವರನ್ ಕೊಟ್ಟರು ಅಂತಾರಲ್ಲ, ಆ ಥರ ಸುನಿ ಸರ್ದು ಪರಿಚಯ ನನ್ನ ಜೀವನದಲ್ಲಿ. ಸೊ ಹಾಗಾಗಿ ಸುನಿ ಸರ್ ಇವತ್ತು ಬಂದಿದ್ದಾರೆ ಅಂತಂದರೆ it's a very special day again for me sir. <laughs> And congratulations, welcome to our club. ಏನು ಹೇಳ್ತಿದ್ದೀನಿ ಅಂತ ಎಲ್ರಿಗೂ ಅರ್ಥ ಆಗಿರ್ಬೋದು, ಗೊತ್ತಿಲ್ವಾ? ಆ, ನಮ್ಮ ಸುನಿ ಸರ್ ಇನ್ನೇನು ತಂದೆ ಆಗೋರಿದ್ದಾರೆ. ಆ, Soundarya madam, congratulations and looking forward to work with you again sir. <laughs> Thank you, thank you, all the best. Varun, all the very best.